ನಮಸ್ಕಾರ ಎಲ್ಲಾರ್ಗು. ಎ ಪಿ ಎಲ್ ಮತ್ತು B P L ration card ಇದ್ದವರಿಗೆ ಗುಡ್ ನ್ಯೂಸ್, ಗುಡ್ ನ್ಯೂಸ್. ಇದು ನಾನು ಹೇಳ್ತಾ ಇರೋದಲ್ಲ, ವಿತ್ ಪ್ರೂಫು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸಚಿವರಾಗಿರುವಂಥ ಮುನಿಯಪ್ಪ ಅವರು ಕೂಡ ಎಲ್ಲ ಪ್ರೆಸ್ಗಳಲ್ಲೂ ಮೀಡಿಯಾಗಳಲ್ಲೂ ಕೂಡ ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ. ವಿತ್ ಪ್ರೂಫು ನಾನು ನಿಮಗೆ ವಿಡಿಯೋನ ಕಂಪ್ಲೀಟಾಗಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಸರಿಯಾಗಿ ನೋಡಿ. ಸ್ಪೆಷಲಿ ಹೆಲ್ತ್ ಇಶ್ಯೂಸ್ಗಳಿಗೆ ಯಾರೆಲ್ಲ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ಗಳು ಬೇಕು ಅಂತ ಹೇಳ್ತಾ ಇದ್ದೀರಾ, ಇಂಥವರಿಗೆ ಈಗ ಬಂಪರ್ ಆಗಿರುವಂಥ ಗುಡ್ ನ್ಯೂಸ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ವಿತ್ ಪ್ರೂಫ್ ನಿಮಗೆ ವಿಡಿಯೋದಲ್ಲಿ ಬರ್ತಾ ಹೋಗುತ್ತೆ. ಸೊ ಬಿ ಪಿ ಎಲ್ ಹಾಗೇನೆ ಎ ಪಿ ಎಲ್ ರೇಷನ್ ಕಾರ್ಡ್ನ ಅರ್ಜಿನ ಸಲ್ಲಿಸಬಹುದಾಗಿದೆ ಅಂತ ಹೇಳಿ, ಸ್ಪೆಷಲಿ ಹೆಲ್ತ್ ಇಶ್ಯೂಸ್ ಇದ್ದವರಿಗೆ, ಹೆಲ್ತ್ ಎಮರ್ಜೆನ್ಸಿ ಇದ್ದವರಿಗೆ ನಾನು ಹೇಳಿದ್ದೆ ನಿಮಗೆ, ನಿಮಗೆ ತಕ್ಷಣನೇ ನಿಮಗೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ಗಳನ್ನ ಕೊಡ್ತಾರೆ ಅಂತ ಹೇಳಿ. ಸ್ಪೆಷಲಿ ನಿಮಗೆ ಬಿ ಪಿ ಎಲ್ ಕಾರ್ಡ್ ಬಗ್ಗೆನೇ ನಾನು ಸ್ಟ್ರೆಸ್ನ ಮಾಡ್ತಾ ಇದ್ದೆ. ನಿಮಗೆ ಹೆಲ್ತ್ ಇಶ್ಯೂಸ್ ಆಗಿದೆ ಅಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗಳು ಅಂದರೆ ನೀವು ಆ ಒಂದು ಕ್ಯಾಟಗರಿಯಲ್ಲಿ ಬರ್ತೀರಾ, ನೀವು ಬಿ ಪಿ ಎಲ್ಗೆ ಸಂಬಂಧಪಟ್ಟಿರೋ ಹಾಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನು ನಾನು ಫಾಲೋ ಮಾಡಿ ನಾನು ಬಿ ಪಿ ಎಲ್ ಅಂಡರ್ ಬರ್ತೀನಿ ಅಂತ ಹೇಳೋರಿಗೆ ವಿಚಾರ ಏನಿತ್ತು ಅಂತ ಹೇಳಿದ್ರೆ, ನಿಮಗೆ ಹೆಲ್ತ್ ಇಶ್ಯೂಸ್ ಆದಾಗ ನಿಮ್ಮ ಹತ್ರ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು, ಬಿ ಪಿ ಎಲ್ ಕಾರ್ಡಲ್ಲಿ ಬರುವಂಥ ಪ್ರಯೋಜನಗಳು ನಾವು ಕೂಡ ತಗೋಬೇಕು ಅಂತ ಇದ್ದವ್ರಿಗೆ rationcard ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಯಾವಾಗ ಕೊಡ್ತಾರೆ, ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ ಹೇಳಿ. ನಿಮಗೆ ಗುಡ್ ನ್ಯೂಸ್ ಬಂದಿರೋದೇನು ಅಂತ ಹೇಳಿದ್ರೆ, ಎ ಪಿ ಎಲ್ ಹಾಗೆ ಬಿ ಪಿ ಎಲ್ ಇಬ್ರಿಗೂ ಸಹ ಗುಡ್ ನ್ಯೂಸ್ ಬಂದಿರೋದೇನು ಅಂತ ಹೇಳಿದ್ರೆ, ನಿಮಗೆ ಯಾವುದೇ ರೀತಿ ಆಗಿರುವಂಥ ಹೆಲ್ತ್ ಎಮರ್ಜೆನ್ಸಿ ಇದ್ದಲ್ಲಿ, ಇವಾಗ ಆಪ್ರೇಷನ್ ಆಗ್ತಾ ಇದೆ, ಇಲ್ಲ ಅಂತ ಹೇಳಿದ್ರೆ ಏನೋ ಸೀರಿಯಸ್ ಆಗಿದೆ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದೀನಿ, ದುಡ್ಡಿಲ್ಲ, ನಾನು B P L card holder, ನಾನು ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಅಪ್ಲೈ ಮಾಡಿದ್ರೆ ಒಂದು ವಾರದ ಒಳಗೆ ನಿಮಗೆ ಎ ಪಿ ಎಲ್ ಮತ್ತು B P L ration card ಸಿಗ್ತಾ ಇರುವಂಥದ್ದು. ಇದು ಹಂಡ್ರೆಡ್ ಅಲ್ಲ, ತೌಸಂಡ್ ಪರ್ಸೆಂಟ್ ಸತ್ಯವಾದ ಮಾತು. ಕೆ ಎಚ್ ಮುನಿಯಪ್ಪ ಅವರೇ ಹೇಳಿರುವಂಥ ಮಾತನ್ನ ನಿಮಗೆ ಪ್ಲೇ ಮಾಡ್ತಾ ಇದ್ದೀನಿ, ಕೇಳಿಸ್ಕೊಂಬನ್ನಿ.
ಆರೋಗ್ಯಕ್ಕೆ ಸಂಬಂಧಪಟ್ಟ ಎ ಪಿ ಎಲ್ ಆಗಲಿ ಬಿ ಪಿ ಎಲ್ ಆಗಲಿ ಅವರೆಲ್ಲರಿಗೂ ಕೂಡ ತಕ್ಷಣ ಕಾರ್ಡನ್ನು ಇಶ್ಯೂ ಮಾಡ್ತೀವಿ. ಯಾರಾದರೂ ಆರೋಗ್ಯದ ವಿಷಯದಲ್ಲಿ ಕೊಟ್ಟರೆ ಅವ್ರಿಗೆ ಒಂದು ವಾರದಲ್ಲಿ ಕಾರ್ಡ್ ಕೊಡ್ತೀವಿ.
ಸೊ ಸಚಿವರೇ ಬಾಯ್ ಬಿಟ್ಟು ಹೇಳಾಗಿದೆ, ಒಂದು ವಾರದಲ್ಲಿ ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಕಾರ್ಡ್ಗಳನ್ನ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಹೆಲ್ತ್ ಎಮರ್ಜೆನ್ಸೀಸ್ಗಳು ಯಾರಿಗೆಲ್ಲ ಇತ್ತು, ಯಾರಿಗೆಲ್ಲ ಬೇಕಾಗಿತ್ತು ಅಂಥವ್ರಿಗೆ ಇನ್ನೂ ಸಹ ಕಾಲಾವಕಾಶ ಇದೆ. ನಿಮಗೆ ಯಾವತ್ತು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕೋ ನೀವು ಅಪ್ಲೈ ಮಾಡ್ಬೋದು. ನಿಮ್ಗೆ ಯಾವುದೇ ರೀತಿಯಾಗಿರುವಂಥ ರೆಸ್ಟ್ರಿಕ್ಷನ್ಸು ಸರ್ಕಾರದಿಂದ ಇಲ್ಲ. ಕರೆಕ್ಟಾಗಿರುವಂಥ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗಬೇಕು. ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಬ್ಯಾಂಕ್ ಡೀಟೇಲ್ಸು ಎಲ್ಲಾನು ತೊಗೊಂಡು ಹೋಗ್ಬೇಕು. ಮನೇಲಿರೋ ಸದಸ್ಯರದ್ದು ಆಧಾರ್ ಕಾರ್ಡ್ನ ತೊಗೊಂಡು ಹೋಗಬೇಕು. ಹೆಲ್ತ್ ಎಮರ್ಜೆನ್ಸಿ ಅಂತ ಹೇಳಿ ಬೆಂಗಳೂರುವನ್ನು ಗ್ರಾಮೀಣವನ್ನು ಎಲ್ಲೇ ಹೋದರೂ ಸಹ ಅಲ್ಲಿ ನಿಮಗೆ ಹೆಲ್ತ್ ಎಮರ್ಜೆನ್ಸಿಯ ಒಂದು ಇದ್ರ ಮೇಲೆ ನಿಮಗೆ ಕಾರ್ಡ್ನ ಮಾಡಿಕೊಡ್ತಾರೆ. ಇದ್ರ ಜೊತೆಗೆ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಇವಾಗ ಅಡ್ಮಿಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿರುವಂಥ ಡಾಕ್ಯುಮೆಂಟ್ಸು ಪ್ರೂಫ್ ಆಗಿ ನೀವು ಕ್ಯಾರಿ ಮಾಡಬೇಕಾಗತ್ತೆ. ಸೊ ಹೆಲ್ತ್ಗೆ ಸಂಬಂಧಪಟ್ಟಿರೋ ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಇದೆ, ಅಡ್ಮಿಟ್ ಆಗ್ತಾ ಇದ್ದೀರಾ ಅಥವಾ ಆಪ್ರೇಷನ್ಗೆ ಡಾಕ್ಟ್ರು ಬರ್ಕೊಟ್ಟಿರ್ತಾರೆ, ಲೆಟರ್ಗಳಿರ್ತವೆ, ಇದನ್ನೆಲ್ಲಾನು ತೊಗೊಂಡು ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು.
ಒಂದು ವಾರದ ಒಳಗೆ ನಿಮಗೆ ಕಾರ್ಡು ನಿಮ್ಮ ಕೈಗಳಿಗೆ ತಲುಪುತ್ತಾ ಇರುವಂಥದ್ದು. ಇದು ಹಂಡ್ರೆಡ್ ಅಲ್ಲ, ತೌಸಂಡ್ ಪರ್ಸೆಂಟ್ ಸತ್ಯವಾಗಿರುವಂಥದ್ದು. ನಿಮಗೆ ವಿತ್ ಪ್ರೂಫೇ ತೋರಿಸಿದ್ದೀನಿ, ಆರ್ಟಿಕಲ್ಸ್ಗಳಲ್ಲಿ ಬರ್ತಾ ಇರೋದನ್ನ ಹೇಳ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ವಿಡಿಯೋಸ್ಗಳಿಂದ. ಸೊ ಹೆಲ್ತ್ ಎಮರ್ಜೆನ್ಸಿ ಇದ್ದವರಿಗೆ ಒಂದು ವಾರದಲ್ಲಿ ನಿಮಗೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಎರಡೂ ಸಹ ಕೊಡ್ತಾ ಇದ್ದಾರೆ. ಚಿಂತೆ ಮಾಡಬೇಡಿ, ಹೋಗಿ ಹೆಲ್ತ್ ಎಮರ್ಜೆನ್ಸಿ ಇದ್ದವರು ಇದಕ್ಕೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಯಾಕಂದರೆ ಎಲ್ಲರೂ ಕಾಯ್ತಾ ಇರ್ತಾರೆ ಈ ಥರ ಅಪ್ಡೇಟ್ಸ್ಗಳಿಗಾಗಿ. ಜೊತೆಗೆ ತುಂಬ ಜನಕ್ಕೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಅವ್ರಿಗೂ ಸಹ ಕಾರ್ಡ್ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಹೆಲ್ಪ್ ಆಗುತ್ತೆ. ಬೆಂಗಳೂರನ್ನು ಗ್ರಾಮೀಣವನ್ನು ಸೇವಾ ಕೇಂದ್ರಗಳು, ಸಿ ಎಸ್ ಸಿ ಕೇಂದ್ರಗಳಿಗೆ ಡಾಕ್ಯುಮೆಂಟ್ಸ್ನ ಎತ್ಕೊಂಡೋಗಿ ನಾನು ಹೇಳಿರುವಂಥಷ್ಟು ಡಾಕ್ಯುಮೆಂಟ್ಸ್ನ ಅಪ್ಲಿಕೇಶನ್ ಹಾಕಿ ಒಂದು ವಾರದಲ್ಲಿ ರೇಷನ್ ಕಾರ್ಡು ನಿಮ್ಮ ಕೈಗೆ ತಲುಪುತ್ತೆ. ಸೊ ದಯವಿಟ್ಟು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ತುಂಬ ವಿಚಾರಗಳು ರೇಷನ್ ಕಾರ್ಡ್ದು ಬರ್ತಾನೆ ಇದೆ, ಅಪ್ಡೇಟ್ಸ್ಗಳನ್ನ ನಾನು ಕೊಡ್ತಾನೆ ಬರ್ತೀನಿ. ವಿಡಿಯೋಗಳನ್ನ ನೋಡ್ತಾ ಇರಿ, ಫಾಲೋ ಮಾಡ್ತಾ ಇರಿ.